ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆಸ್ಟ್ರೇಲಿಯಾದ ವಿರುದ್ಧ 5ನೇ T20 ಪಂದ್ಯಕ್ಕಾಗಿ ನಮ್ಮ ಭಾರತ ತಂಡದಲ್ಲಿ ಎರಡು ದೊಡ್ಡ ಬದಲಾವಣೆ. ಇನ್ನು ಪ್ಲೇಯಿಂಗ್ 11 ನಲ್ಲಿ ಏನೆಲ್ಲ ಚೇಂಜಸ್ ಮಾಡಿದ್ದಾರೆ ನಮ್ಮ ಭಾರತ ತಂಡದಲ್ಲಿ 5ನೇ T20 ಪಂದ್ಯಕ್ಕಾಗಿ ಅಂತ ತಿಳ್ಕೊಂಬರೋಣ ಬನ್ನಿ. ಇನ್ನು ಈ 5ನೇ T20 ಪಂದ್ಯ ಯಾವಾಗ ನಡೀತಾ ಇದೆ ಮತ್ತು ಯಾವ ಗ್ರೌಂಡ್ ನಲ್ಲಿ ನಡೀತಾ ಇದೆ ಮತ್ತು ಆ ಗ್ರೌಂಡ್ ನಲ್ಲಿ ಬೌಲಿಂಗ್ ಹೆಲ್ಪ್ ಆಗುತ್ತಾ, ಬ್ಯಾಟಿಂಗ್ ಹೆಲ್ಪ್ ಆಗುತ್ತಾ, ಅದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ನಮ್ಮ ಭಾರತ ತಂಡ 5ನೇ T20 ಪಂದ್ಯ ಗೆದ್ದು ಸರಣಿನ ಗೆಲ್ಲುತ್ತಾ ಇಲ್ವಂತ ಕಾಮೆಂಟ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಮರಿದೆ ಎಲ್ಲರೂ ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಇದೀಗ ನಮ್ಮ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ 5 T20 ಪಂದ್ಯಗಳಲ್ಲಿ 4 T20 ಪಂದ್ಯ ಆದ್ರೆ ಮುಗಿದಿದೆ ಅಂತಾನೆ ಹೇಳ್ಬೋದು. ಮೊದಲನೇ ಪಂದ್ಯ ಮಳೆಯಿಂದ ರದ್ದಾದ್ರೆ ಎರಡನೇ ಪಂದ್ಯ ಆಸ್ಟ್ರೇಲಿಯಾ ಆದ್ರೆ ಗೆದ್ದಿದೆ. ಇನ್ನು 3 ಮತ್ತು 4ನೇ ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಜಯ ಆದ್ರೆ ಗಳಿಸಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಒಂದೇನಪ್ಪಾ ಅಂತಂದ್ರೆ 5ನೇ T20 ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡ ಗೆದ್ದರೆ ಸರಣಿನಾದ್ರೆ ಸಮಬಲ ಆದ್ರೆ ಆಗುತ್ತೆ ಅಂತಾನೆ ಹೇಳ್ಬೋದು. ಅಕಸ್ಮಾತ್ ಒಂದು ವೇಳೆ ನಮ್ಮ ಟೀಮ್ ಇಂಡಿಯಾ ಏನಾದ್ರೂ 5ನೇ T20 ಪಂದ್ಯದಲ್ಲಿ ಗೆದ್ದು ಜಯಬೇರಿ ಏನಾದ್ರೂ ಬೀರಿತು ಅಂತಂದ್ರೆ ಈ ಸರಣಿನ ಗೆದ್ಕೊಂತೀವಿ ಅಂತಾನೆ ಹೇಳ್ಬೋದು. ಇನ್ನು ಆ ಕಾರಣದಿಂದಾಗಿ ಈ 5ನೇ T20 ಪಂದ್ಯ ಎರಡೂ ತಂಡಗಳಿಗೂ ಕೂಡ ತುಂಬಾನೇ ಮುಖ್ಯ ಮತ್ತು ಪ್ರಮುಖ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಆಸ್ಟ್ರೇಲಿಯಾ ತಂಡನೂ ಕೂಡ ಭರ್ಜರಿ ಬಲಿಷ್ಠ ತಂಡದ ಜೊತೆಗೆ ಬರ್ತಾ ಇದೆ ಮತ್ತು ನಮ್ಮ ಟೀಮ್ ಇಂಡಿಯಾನು ಕೂಡ 5ನೇ T20 ಪಂದ್ಯ ಗೆಲ್ಲಲು ಎರಡು ದೊಡ್ಡ ಬದಲಾವಣೆಗಳೊಂದಿಗೆ ಆದ್ರೆ ಬರ್ತಾ ಇದೆ. ಅಷ್ಟಕ್ಕೂ ಟೀಮ್ ಇಂಡಿಯಾದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅಂತ ನೋಡೋದಾಯ್ತು ಅಂತಂದ್ರೆ, ಅದಕ್ಕಿಂತ ಮುಂಚೆ ಈ ಪಂದ್ಯ ಯಾವಾಗ ನಡೀತಾ ಇದೆ ಅಂತಂದ್ರೆ, ಇದು 5ನೇ T20 ಪಂದ್ಯ ಬಂದ್ಬಿಟ್ಟು ನವೆಂಬರ್ 8ನೇ ತಾರೀಕು ಸ್ಯಾಟರ್ಡೆ 1:45ಕ್ಕಾದ್ರೆ ಸ್ಟಾರ್ಟ್ ಆಗಲಿದೆ ಅಂತಾನೆ ಹೇಳ್ಬೋದು. ಇನ್ನು ಈ ಮ್ಯಾಚ್ ಬಂದ್ಬಿಟ್ಟು ಗಾಬಾದಲ್ಲಿ ಆದ್ರೆ ನಡೀತಾ ಇದೆ. ಆಸ್ಟ್ರೇಲಿಯಾ ಗಾಬಾ ಅಂತ ಬಂದ್ರೆ ಅದು ಬೇರೆ ಲೆವೆಲ್ ಅಲ್ಲಿ ಇರುತ್ತೆ ಅಂತ ಹೇಳ್ಬೋದು ಆ ಗ್ರೌಂಡ್. ಇನ್ನು 5ನೇ ಪಂದ್ಯ ಅಂತೂ ಫುಲ್ ಹೈ ವೋಲ್ಟೇಜ್ ಪಂದ್ಯ ಅಂದ್ರೂ ತಪ್ಪಾಗಲ್ಲ. ಯಾಕಂತಂದ್ರೆ ಎರಡೂ ತಂಡಗಳು ಕೂಡ ಗೆಲ್ಬೇಕು ಮತ್ತು ಅದರಲ್ಲಿ ಗಾಬಾ ಅಂತ ಬಂದಾಗ ಪೇಸರ್ಸ್ ಗಳಿಗೆ ಏಳ್ ಮಾಡಿಸಿದಂತ ಪಿಚ್ಚು. ಆ ಕಾರಣದಿಂದಾಗಿ ಭಾರತ ತಂಡ ಯಾವ ತರ ಆಡಿಸುತ್ತೆ ಮತ್ತು ನಮ್ಮ ಬೂಮ್ರಾ ಯಾವ ತರ ಕಮಾಲ್ ಮಾಡ್ತಾರಂತ ನೋಡ್ಬೇಕಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಭಾರತ ತಂಡ ಇಲ್ಲಿ ಗೆಲ್ಬೋದಂತ ನನ್ನ ಅನಿಸಿಕೆ. ಇನ್ನು ನಮ್ಮ ಭಾರತ ತಂಡ ಇಲ್ಲಿ ಎಷ್ಟು ಪಂದ್ಯ ಆದ್ರೆ ಗೆದ್ದಿದೆ ಅಂತ ನೋಡೋದಾಯ್ತು ಅಂತಂದ್ರೆ, ಇಲ್ಲಿ ಎಲ್ಲ ಹೆಡ್ ಟು ಹೆಡ್ ನೋಡೋದಾಯ್ತು ಅಂತಂದ್ರೆ, ಇದೀಗ ನಮ್ಮ ಭಾರತ ತಂಡ 10 ಪಂದ್ಯಗಳಲ್ಲಿ 8 ಪಂದ್ಯ ನಮ್ಮ ಭಾರತ ಗೆದ್ರೆ, 2 ಪಂದ್ಯ ಆದ್ರೆ ಲಾಸ್ಟ್ 2 ಪಂದ್ಯ ಆಸ್ಟ್ರೇಲಿಯಾ ಆದ್ರೆ ಗೆದ್ದಿದೆ. ಇದು T20ಯಲ್ಲಿ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ T20ಯಲ್ಲಿ ನಮ್ಮ ಭಾರತ ತಂಡ ತುಂಬಾನೇ ಮೇಲ್ಗೈ ಆದ್ರೆ ಸಾಧಿಸಿದೆ. ಇನ್ನು ಈ ಮೈದಾನದಲ್ಲಿ first innings batting average score ಬಂದ್ಬಿಟ್ಟು 172 ಆದ್ರೆ ಇದೆ. ಇನ್ನು second innings batting average score 159 ಆದ್ರೆ ಇದೆ. ಇನ್ನು ಇಲ್ಲಿ ಬಂದ್ಬಿಟ್ಟು ಟೋಟಲ್ ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು 209 ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಇಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿದವ್ರಿಗೆ ಸ್ವಲ್ಪ ಹೆಲ್ಪ್ ಇರುತ್ತೆ ಅಂತ ಅನ್ಸುತ್ತೆ ಮತ್ತು ಅಕಸ್ಮಾತ್ ಸೆಕೆಂಡ್ ಬ್ಯಾಟಿಂಗ್ ಆಡಿದ್ರು ಕೂಡ ಒಳ್ಳೆ ಡ್ಯೂ ಏನಾದ್ರು ಇತ್ತು ಅಂತಂದ್ರೆ ಭಾರತ ತಂಡಕ್ಕೆ ಹೆಲ್ಪ್ ಆದ್ರೆ ಆಗುತ್ತೆ. ಇನ್ನು ಈ 5ನೇ T20 ಪಂದ್ಯಕ್ಕೆ ನಮ್ಮ ಭಾರತ ತಂಡದಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಮತ್ತು ಚೇಂಜಸ್ ಮಾಡಿದಾರಂತ ನೋಡೋದಾಯ್ತು ಅಂತಂದ್ರೆ, ಇನ್ನು ಯಥಾ ಪ್ರಕಾರ ಓಪನರ್ಸ್ ಆಗಿ ನಮ್ಮ ಭಾರತದ ಪರ ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಆದ್ರೆ ಬರ್ತಾರೆ. ಇನ್ನು ನಂಬರ್ 3 ಅಲ್ಲಿ ಸೂರ್ಯಕುಮಾರ್ ಯಾದವ್ ಆಡ್ತಾರೆ ಅಂತಾನೆ ಹೇಳ್ಬೋದು.
ಇನ್ನು ನಂಬರ್ 4 ಅಲ್ಲಿ ತಿಲಕ್ ವರ್ಮಾ ಬಂದ್ರೆ, ನಂಬರ್ 5 ಅಲ್ಲಿ ಬಂದ್ಬಿಟ್ಟು ಜಿತೇಶ್ ಶರ್ಮಾ ಬದಲು ಸಂಜು ಸ್ಯಾಮ್ಸನ್ ಆಡೋ ಸಾಧ್ಯತೆ ಆದ್ರೆ ಇದೆ. ಕೆಲವು ವರದಿಗಳ ಪ್ರಕಾರ ಐದನೇ T20 ಪಂದ್ಯಕ್ಕೆ ಸಂಜು ಸ್ಯಾಮ್ಸನ್ ಅವರಿಗೆ ಅವಕಾಶ ಕೊಡ್ತಾರೆ ಅಂತ ಅಪ್ಡೇಟ್ ಆದ್ರೆ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಆರನೇ ಕ್ರಮಾಂಕದಲ್ಲಿ ದೂಬೆ ಆಡಿದ್ರೆ, ಏಳನೇ ಕ್ರಮಾಂಕದಲ್ಲಿ ಅಕ್ಷರ್ ಪಟೇಲ್ ಆದ್ರೆ ಆಡ್ತಾರೆ. ಇನ್ನು ಎಂಟನೇ ಕ್ರಮಾಂಕದಲ್ಲಿ ಸುಂದರ್ ಆಡಿದ್ರೆ, ಒಂಬತ್ತನೇ ಕ್ರಮಾಂಕದಲ್ಲಿ ಅರ್ಷದೀಪ್ ಸಿಂಗ್ ಆದ್ರೆ ಆಡ್ತಾರೆ. ಇನ್ನು 10ನೇ ಕ್ರಮಾಂಕದಲ್ಲಿ ವರುಣ್ ಚಕ್ರವರ್ತಿ ಮತ್ತು 11ನೇ ಕ್ರಮಾಂಕದಲ್ಲಿ ಬೂಮ್ರಾ ಆದ್ರೆ ಆಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಇಂದು ಒಂದೇ ಒಂದು ಚೇಂಜಸ್ ಆದ್ರೆ ಮಾಡ್ತಾರೆ ನಮ್ಮ ಟೀಮ್ ಇಂಡಿಯಾ. ಇನ್ನು ಈ ಪ್ಲೇಯಿಂಗ್ 11 ಹೇಗಿದೆ ಮತ್ತು ಐದನೇ T20 ಪಂದ್ಯದಲ್ಲಿ ನಮ್ಮ ಭಾರತ ತಂಡ ಗೆಲ್ಲುತ್ತಾ ಇಲ್ವಾ ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ.